ಬೆಳಗ್ಗೆ ಏನೇನಾತ್ರಿ?
ಬೆಳಗ್ಗೆ ಸರ ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ ಎಂಟೂವರೆ ಗಂಟೆಗೆ ಒಂದು ಐದಾರು ಏಳು ಜನ ಬಂದು ಅವರು ಭೀಮಗೌಡ ಏನದ ಬೆಳಗ್ಗೆ ಶೇವಿಂಗ್ ಮಾಡ್ಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿಗೆ ಬಂದು ಕಟ್ಟಿಂಗ್ ಮಾಡುವ ಜಾಗ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಆ ಕ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿಂದ ಬಂದು ಐದಾರು ಜನ ಬಂದು ಅವರನ್ನು ಕಣ್ಣಾಗ ಕಾರ್ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸಿದ್ದಾರೆ.
ಹೆಂಗಾದ್ರಿ? ಏನು ಬಂದೂಕ್ಲೆ ಹೊಡೆದ್ರು ಎತ್ತರ್ಲೆ?
ಹಾಂ, ಬಂದೂಕಲ್ಲಿ ಹೊಡೆದಾರೆ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎಟ್ಟು ಗುಂಡಾಗಿ ಹಾರಿ ಅವ್ರು?
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು ಐದು ಅಂತಾರೆ, ಒಬ್ರು ಮೂರು ಅಂತಾರೆ, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾಯಿದೆ ಮೆಸೇಜ್.
ಎಲ್ಲೆಲ್ಲಿ ಹರ್ಸ್ಯಾರ?
ಅದು ಅಷ್ಟೇ ತಲೆ ಹಿಂದೆ ಹಿಂಬಲ ಹಿಂಭಾಗದಲ್ಲಿ ಹಾಕಿದೆ.
ಹಾಂ,
ಹಾಂ, ಅದು
ಯಾವ ಕಾರಣ ರೀ? ಏನು ಎದ್ರ ಸಲುವಾಗಿ ರೀ?
ಏನು ಇಟ್ಟು ದ್ವೇಷ ಯಾಕ್ರಿ?
ಏನು ಇಷ್ಟು ದ್ವೇಷ ಅಂತಂದ್ರೆ ನಮಗೆ ತಿಳು ಮಟ್ಟಿಗೆ ರಾಜಕೀಯ ವೈಷಮ್ಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದುರ್ ದುರಾದೃಷ್ಟನೇ.
ಏನು
ಯಾಕಂತಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾಯಿದ್ರು, ಅವ್ರ ಪೆನಲ್ದಲ್ಲೇ ಜನ ಆರಿಸಿ ಬರ್ತಾಯಿದ್ರು, ಅವ್ರ ಪೆನಲೇ ಬಹುಮತ ಆಗ್ತಾಯಿತ್ತು, ಅವ್ರ ಪೆನಲೇ ಅಧ್ಯಕ್ಷ ಆಗ್ತಾಯಿತ್ತು. ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ಉದ್ದೇಶ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಹಾಂ, ಯಾವುದೇ ಕಾಲಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾಯಿತ್ತು.
ಅಂದ್ರೆ ಈ ಸಲ ಏನು ಹೆಟ್ರಿಕ್ ಮಾಡೋರು ಇದ್ರತ್ತಲ್ರಿ?
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವ್ರದ್ದು.
ಓಕೆ.
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು. ಆ ಒಂದು ದುರಾದೃಷ್ಟ ಇಟ್ಕೊಂಡು ಆ ಕಿಡಿಗೇಡಿಗಳು ಪ್ಲ್ಯಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಇತ್ರ ಅಲ್ಲಿ ಊರಾಗ?
ಅಲ್ಲಿ ಊರಾಗಂತ್ರ ಅವರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು ಎರಡು ವರ್ಷ, ಒಂದು ವರ್ಷ ದೀಡ್ ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರರಾಗ
ಹಾಂ, ಇಪ್ಪತ್ತ್ಮೂರರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಅದು ಇದು ರಾಜಕೀಯ ಪಂಚಾಯತಿ ಒಳಗೆ ಇರೋದೇ ಅದೇ ಇದೇ ರೀ ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು ರೀ ಅದು.
ಏನಾಗಿತ್ರ ಅವಾಗ ರೀ? ಅದ್ರ ಸಲುವಾಗಿ.
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದೇಶ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೆ ಅನ್ನೋ ದುರಾದೇಶ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನಗ ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಂ,
ಭೀಮನಗೌಡ ಇವ್ರ ಊರಾಗ ಜನರ ಜೊತೆಗೆ ಹೆಂಗಿದ್ರು, ಏನಿತ್ತು?
ಅವರು ಭೀಮನಗೌಡರು ಹೇಳಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ ದೀನ ದಲಿತರಾಗಲಿ ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾಯಿದ್ರು. ಅವ್ರು ಜನರ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ದು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾಯಿದ್ರು. ಊರಲ್ಲಿ ಏನಪ್ಪ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಬಾಂಧವರು ನಿರ್ಮಾಣಿಸಿದರು.
okay
ಆಮೇಲೆ ಎರಡುನೂರು ಮನೆಗಳನ್ನು ಸಹಿತ ತಂದಿದ್ರು ಅವರು. ಹಾಂ, ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ ಬೆನ್ನತ್ತಿ ಬಡವ್ರಿಗೆ ಆಶ್ರಯ ಸಹಿತ ಕೊಟ್ಟಿದ್ರು ಅವರು.
okay okay okay.
ಇವೆಲ್ಲ ಒಳ್ಳೆ ರೀತಿಯಿಂದ ಒಳ್ಳೆ ಬೆಳವಣಿಗೆ ಆಗೋದ್ರಿಂದ ಅವ್ರಿಗೆ ಸಹಿಸಲಾರದ ಕಾಲ ಆಗ್ಯದ ನಮಗೆ ಹಿಂಗೆ.
ಆಮೇಲೆ ಇನ್ನೊಂದು ಮಾತು ಕೇಳಿದ್ವಿ, ಕಳೆದ ಎಪ್ಪತ್ತು ವರ್ಷ, ಅರವತ್ತರಿಂದ ಎಪ್ಪತ್ತು ವರ್ಷ ಇವ್ರ ಮನೆತನದವರ ಗ್ರಾಮ ಪಂಚಾಯತಿಗೆಲ್ಲ ಆಯ್ಕೆ ಆಗ್ತಾ, ಅವ್ರ ತಾಯಿಯವರು, ಅವ್ರ ತಂದೆಯವರು ಅಂದ್ರೆ ಅಷ್ಟು ಪ್ರೀತಿ ಗಳಿಸಿದ್ರತ್ತ.
ಹೌದೌದು, ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ.
ಏನ್ರದು ಅದೇನ್ರದು? ಎಷ್ಟು ವರ್ಷದಿಂದ ರೀ
ಇದು ಇಲ್ಲಪ್ಪ ಅಂತಂದ್ರೆ ಇವು ಒಂದು ಇಪ್ಪತ್ತೈದು ವರ್ಷ ಐತ್ರಿ.
ಅವ್ರ ಮನೆತನ?
ನಾನು ನೋಡೋದಕ್ಕಾಗಿ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ. ಈಗ ಅವ್ರು ಇಪ್ಪತ್ತೈದು ವರ್ಷ ಆಯಿತು. ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ, ಅವರು ಅಧ್ಯಕ್ಷ ಆದರು, ಜನರಿಗೆ ಬೇಕಾದವ್ರು ಮಾಡ್ತಾಯಿದ್ರು ಅವೆಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇತ್ತು ಅವರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದರು.
ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನು ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ನಮ್ಮದು ಆಟ ನಡಿಲಾರ ಬಟ್ಟಾಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನು ಮಾಡಿದಾರೋ ಅದು ಭಗವಂತ ಗೊತ್ತು ರೀ, ನನಗೆ ಗೊತ್ತಿಲ್ಲ. ಆದರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದರೆ ಇದು ಅನ್ನಿಸ್ಲಾಗತ್ತೆ ನಮಗೆ.
ನಿಮ್ಮ ಹೆಸರು?
ಎಲ್ಲಿ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವ್ರು?
ಹೊರಾನವರೇ ಮಾಡಿದ್ದಾರೆ, ಹೊರಾನವರೇ ಮಾಡಿದ್ದಾರೆ.
ಹಾಂ,
ಹಾಂ ಹಾಂ ರೀ,
ಪರಿಚಯಸ್ಥರು ಪರಿಚಯಸ್ಥರೇ ಮಾಡಿದ್ದಾರೆ.
ಪರಿಚಯಸ್ಥರಲ್ಲ, ಪರಿಚಯ ಪರಿಚಯಸ್ಥರಂದ್ರೆ ಊರಾಗಿನ ಇದ್ದವ್ರು ಅವ್ರು ಅವರು ಅವ್ರವ್ರು ಕೂಡ ವೈಷಮ್ಯ ಇದ್ದಿರ್ಬೋದು. ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅವರು.
ಅದೇ ಮೊದಲೆಲ್ಲ ಪ್ಲ್ಯಾನ್ ಹಾಕಿದ್ರೆ ಹೆಂಗೆ
ಅವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆ ಪ್ಲ್ಯಾನ್ ಮಾಡ್ಯಾರೋ, ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಇದು ನನ್ನ ಅನ್ಸೋ ಮಟ್ಟಿಗೆ.
ಇದು ಘಟನೆಯಲ್ಲಿ ನೋಡಿದ್ರೆ ಕಣ್ಣ ಖಾರ ಖಾರ ಪುಡಿ ಅದು ಎಲ್ಲ ತಂದಾರಂದ್ರ
ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿ.
ಏನು ಅನ್ಸತ್ರಿ ಹಾಡಾಗ್ಲಿ ಈ ಥರ ಹಿಂಗೆ
ಹಾಂ ಹಾಂ ಎಂಟೂವರೆ ಗಂಟೆಗೆ ಆಗೈತೆ ನೋಡಿ ಸರ್, ಕಟ್ಟಿಂಗ್ ಮಾಡೋ ಅಂಗಡಿಯಲ್ಲಿ ಅಲ್ಲೇ ಆಗೈತೆ ಇದು ವಿಷಯ.
ಅದೇ ಬೆಳೆ ಈಗ ಊರಾಗೆಲ್ಲ ಭಯದ ವಾತಾವರಣ ಇದೆ.
ಭಯದ ವಾತಾವರಣ ಭಯಂಕರ. ಎಲ್ಲ ಊರಾಗ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ಮನುಷ್ಯ ಅಲ್ಲಿ ಕಣ್ಣ ನೀರು ತೆಗಿತಾ ಇದ್ದಾನೆ. ಎಲ್ಲರೂ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕರಾಳವಾದ ದಿನ ಇವತ್ತಿನ ದಿವಸ ನಮಗೆ ಅನಿಸ್ತಾ ಇದೆ.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಅಲ್ಲಾಬಕ್ಷ ಬೋರ್ಗಿ ಅಂತೇಳಿ.